ಪೂಜಾ ಸಮಯದಲ್ಲಿ ಶಿವನಿಗೆ ಈ ವಸ್ತುಗಳನ್ನು ಎಂದಿಗೂ ಅರ್ಪಿಸಬೇಡಿ. ನಿಮ್ಮ ಸಮಸ್ಯೆಗೆ ನೀವೇ ಹೊಣೆ. ಮರೆತು ಅರ್ಪಿಸಿದರೂ ಮಹಾಪಾಪ. ಪೂಜಾ ಸಮಯದಲ್ಲಿ ತಪ್ಪುಗಳು ನಡೆಯದಂತೆ ಎಚ್ಚರಿಕೆ ವಹಿಸುವುದು ಕೂಡ ಮುಖ್ಯ. ಸದಾ ಇಲ್ಲಿ ಶಿವನಿಗೆ ಅರ್ಪಿಸಬಾರದ ಕೆಲ ವಸ್ತುಗಳ ಬಗ್ಗೆ ವಿವರ ನೀಡಲಾಗಿದೆ. ಈ ವಸ್ತುಗಳನ್ನು ಅರ್ಪಿಸಿದರೆ ಅದು ನಕಾರಾತ್ಮಕ ಪರಿಣಾಮಗಳನ್ನು, ಅಶುಭ ಫಲಗಳನ್ನು ನೀಡಬಹುದು ಎನ್ನಲಾಗುತ್ತದೆ. ಶಿವನನ್ನು ಪೂಜಿಸುವಾಗ ನಾವು ಶಿವನಿಗೆ ಕೆಲವೊಂದು ವಸ್ತುಗಳನ್ನು ಅರ್ಪಿಸಬಾರದು ಎನ್ನುವ ನಂಬಿಕೆ ಇದೆ. ಈ ವಸ್ತುಗಳನ್ನು ನಾವು ಶಿವನಿಗೆ ಅರ್ಪಿಸುವುದರಿಂದ ಆತನ ಕೋಪಕ್ಕೆ ಗುರಿಯಾಗಬೇಕಾಗುತ್ತದೆ. ಶಿವಪೂಜೆಯಲ್ಲಿ ನಾವು ಶಿವನಿಗೆ ಯಾವ ವಸ್ತುಗಳನ್ನು ಅರ್ಪಿಸಬಾರದು? ಈ ವಸ್ತುಗಳನ್ನು ನೀವು ಶಿವನಿಗೆ ಅರ್ಪಿಸಬೇಡಿ. ನಮ್ಮಲ್ಲಿ ಬೇರೆ ಬೇರೆ ದೇವರುಗಳಿಗೆ ಪೂಜಾ ವಿಧಾನವು ವಿಭಿನ್ನವಾಗಿರುತ್ತದೆ. ಭಗವಂತನಿಗೆ ಪ್ರಿಯವಾದ ಹೂವು, ಹಣ್ಣು ಅಥವಾ ನೈವೇದ್ಯವನ್ನು ಅರ್ಪಿಸಿ ಭಕ್ತಿಯಿಂದ ಬೇಡಿಕೊಂಡರೆ ದೇವರು ಪ್ರಸನ್ನನಾಗುತ್ತಾನೆ, ಕಷ್ಟಗಳನ್ನು ದೂರ ಮಾಡುತ್ತಾನೆ ಎಂದೇ ನಂಬಲಾಗುತ್ತದೆ. ಇನ್ನು ಶಿವನಿಗೆ ಕೂಡ ಪೂಜೆ ಮಾಡುವಾಗ ಸರಿಯಾದ ಪೂಜಾ ವಿಧಾನ ಪಾಲಿಸಿದರೆ ಭಗವಂತ ಸಂತೃಪ್ತನಾಗುತ್ತಾನೆ, ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾನೆ ಎಂದು ಹೇಳಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಸೋಮವಾರವನ್ನು ಶಿವನಿಗೆ ಸಮರ್ಪಿತವೆಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ಶಿವನನ್ನು ವಿಧಿವಿಧಾನಗಳೊಂದಿಗೆ ಪೂಜಿಸಲಾಗುತ್ತದೆ. ಕೆಲವು ಭಕ್ತರು ಸೋಮವಾರವೂ ಉಪವಾಸ ಮಾಡುತ್ತಾರೆ. ಭೋಲೆನಾಥನನ್ನು ಮನಪೂರ್ವಕವಾಗಿ ಪೂಜಿಸುವುದರಿಂದ ಭಕ್ತರ ಎಲ್ಲ ತೊಂದರೆಗಳು ದೂರವಾಗುತ್ತವೆ ಎನ್ನುವ ನಂಬಿಕೆ ಇದೆ. ಶಾಸ್ತ್ರಗಳಲ್ಲಿ ಶಿವಲಿಂಗ ಪೂಜೆಗೆ ಹಲವು ನಿಯಮಗಳಿವೆ. ನಿಯಮಾನುಸಾರವಾಗಿ ಪೂಜಿಸುವುದರಿಂದ ಮಹಾದೇವನು ಪ್ರಸನ್ನನಾಗುತ್ತಾನೆ ಮತ್ತು ಭಕ್ತರ ಮೇಲೆ ವರವನ್ನು ಕರುಣಿಸುತ್ತಾನೆ. ಆದರೆ ಶಿವನಿಗೆ ಇಷ್ಟವಿಲ್ಲದ ಕೆಲವು ವಿಷಯಗಳಿವೆ ಮತ್ತು ಪೂಜೆಯ ಸಮಯದಲ್ಲಿ ಅವುಗಳ ಬಳಕೆಯನ್ನು ನಿಷೇಧಿಸಲಾಗಿದೆ. ಆದ್ದರಿಂದ ನೀವು ಈ ವಸ್ತುಗಳ ಬಳಕೆಯನ್ನು ಶಿವಪೂಜೆಯಲ್ಲಿ ತಪ್ಪಿಸಬೇಕು. ಶಿವಪೂಜೆಯಲ್ಲಿ ನಾವು ಯಾವೆಲ್ಲ ವಸ್ತುಗಳನ್ನು ಶಿವನಿಗೆ ಅರ್ಪಿಸಬಾರದು ಎನ್ನುವುದನ್ನು ನೋಡೋಣ ಬನ್ನಿ. ಶಿವನಿಗೆ ಎಂದಿಗೂ ಅರ್ಪಿಸಬಾರದ ವಸ್ತುಗಳು: ಚಂಪಾ ಮತ್ತು ಕೇದಿಗೆ ಹೂಗಳು. ಸಾಮಾನ್ಯವಾಗಿ ಹೂಗಳು ಶಿವನಿಗೆ ಪ್ರಿಯವಲ್ಲ ಎಂದು ಹೇಳಲಾಗುತ್ತದೆ. ಅದರಲ್ಲೂ ಕೇದಿಗೆ ಹಾಗೂ ಚಂಪಾ ಹೂಗಳು ಶಿವನಿಗೆ ಅರ್ಪಿಸಲಾಗುವುದಿಲ್ಲ. ಹಾಗೇನಾದರೂ ಅರ್ಪಿಸಿದರೆ ಅಶುಭ ಫಲ ಪ್ರಾಪ್ತವಾಗುತ್ತದೆ ಎನ್ನಲಾಗುತ್ತದೆ. ನಾಗದೇವರಿಗೆ ಹೆಚ್ಚು ಪ್ರಿಯವಾದ ಕೇದಿಗೆಯನ್ನು ಶಿವನಿಗೆ ಅರ್ಪಿಸಲೇಬಾರದು ಎನ್ನಲಾಗುತ್ತದೆ.
ಎಳ್ಳು. ಅಪ್ಪಿತಪ್ಪಿಯೂ ಶಿವಲಿಂಗಕ್ಕೆ ಎಳ್ಳನ್ನು ಅರ್ಪಿಸಬಾರದು. ಏಕೆಂದರೆ ಧಾರ್ಮಿಕ ನಂಬಿಕೆಗಳ ಪ್ರಕಾರ ಎಳ್ಳು ವಿಷ್ಣುವಿನ ಕೊಳಕಿನಿಂದ ಹುಟ್ಟಿಕೊಂಡಿದೆ ಎನ್ನುವ ನಂಬಿಕೆ ಇದೆ. ಈ ಕಾರಣಕ್ಕಾಗಿ ನೀವು ಶಿವನನ್ನು ಪೂಜಿಸುವಾಗ ಆತನಿಗೆ ಎಳ್ಳನ್ನು ತಪ್ಪಿಯೂ ಅರ್ಪಿಸಬಾರದು ಎಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ತುಳಸಿ. ತುಳಸಿಯು ಅನೇಕ ದೇವರಿಗೆ ಪ್ರಿಯವಾದರೂ ಶಿವನಿಗೆ ತುಳಸಿಯನ್ನು ಅರ್ಪಿಸಬಾರದು ಎನ್ನಲಾಗುತ್ತದೆ. ತುಳಸಿ ತನ್ನ ಹಿಂದಿನ ಜನ್ಮದಲ್ಲಿ ರಾಕ್ಷಸ ಕುಲದಲ್ಲಿ ಜನಿಸಿದಳು. ವಿಷ್ಣುವಿನ ಪರಮ ಭಕ್ತೆಯಾಗಿದ್ದ ಅವಳ ಹೆಸರು ವೃಂದ ಎಂದು. ವೃಂದ ರಾಕ್ಷಸ ರಾಜ ಜಲಸಂಧರನನ್ನು ಮದುವೆಯಾಗಿದ್ದಳು. ತನ್ನ ಪತ್ನಿಯ ಭಕ್ತಿ ಮತ್ತು ವಿಷ್ಣು ಕವಚದಿಂದಾಗಿ ಜಲಸಂಧರನಿಗೆ ಅಮರತ್ವದ ವರವನ್ನು ನೀಡಲಾಯಿತು. ಕೊನೆಗೆ ಜಲಸಂಧರನನ್ನು ಸಂಹಾರ ಮಾಡಲು ಶಿವನೇ ಬರಬೇಕಾಯಿತು. ವೃಂದ ತನ್ನ ಗಂಡನ ಸಾವಿನಿಂದ ತೀವ್ರವಾಗಿ ದುಃಖಿತಳಾಗಿದ್ದಳು ಮತ್ತು ಅವಳು ಕೋಪಗೊಂಡಳು ಎಂದು ಪುರಾಣದಲ್ಲಿ ಹೇಳಲಾಗುತ್ತದೆ. ಹಾಗಾಗಿ ಶಿವನಿಗೆ ತುಳಸಿ ದಳ ಅರ್ಪಿಸಲಾಗುವುದಿಲ್ಲ. ಶಂಖವನ್ನು ಬಳಸಬೇಡಿ. ಶಿವನನ್ನು ಪೂಜಿಸುವಾಗ ಶಂಖವನ್ನು ಬಳಸಬಾರದು. ಜನರು ಶಂಖದಿಂದ ಜಲಾಭಿಷೇಕ ಮಾಡುತ್ತಾರೆ. ಆದರೆ ಇವನು ಶಂಖಚೂರ್ಣ ಎಂಬ ರಾಕ್ಷಸನನ್ನು ಕೊಂದಿದ್ದರಿಂದ ಅದನ್ನು ನಿಷೇಧಿಸಲಾಗಿದೆ. ಆದ್ದರಿಂದ ಶಿವನ ಪೂಜೆಯಲ್ಲಿ ಶಂಖವನ್ನು ಬಳಸುವುದಿಲ್ಲ. ತೆಂಗಿನ ನೀರು. ತೆಂಗಿನ ನೀರನ್ನು ದೇವರಿಗೆ ಅರ್ಪಿಸುವುದು ಸಾಮಾನ್ಯ. ಹಾಗೆಯೇ ಅದನ್ನು ದೇವರಿಗೆ ಅರ್ಪಿಸಿದ ನಂತರ ಕುಡಿಯುವುದು ವಾಡಿಕೆಯಾಗಿದೆ. ಆದರೆ ಶಿವಲಿಂಗಕ್ಕೆ ತೆಂಗಿನ ನೀರನ್ನು ಎಂದಿಗೂ ಅರ್ಪಿಸಬಾರದು. ಹಾಗೆಯೇ ಶಿವನಿಗೆ ಪ್ರಸಾದವಾಗಿ ಅರ್ಪಿಸಿದ ತೆಂಗಿನಕಾಯಿಯನ್ನು ಎಂದಿಗೂ ತಿನ್ನಬಾರದು ಎಂದು ಹೇಳಲಾಗುತ್ತದೆ. ಶಿವಲಿಂಗಕ್ಕೆ ಎಳನೀರನ್ನು ಅರ್ಪಿಸಬಹುದು. ಕತ್ತರಿಸಲ್ಪಟ್ಟ ಬಿಲ್ವಪತ್ರೆ. ಬಿಲ್ವಪತ್ರೆ ಶಿವನಿಗೆ ಹೆಚ್ಚು ಪ್ರಿಯವಾದದ್ದು. ಬಿಲ್ವಪತ್ರೆ ಅರ್ಪಿಸಿ ಭಕ್ತಿಯಿಂದ ಪೂಜಿಸಿದರೆ ಕಷ್ಟಗಳು ದೂರವಾಗುತ್ತವೆ ಎಂಬ ನಂಬಿಕೆ ಇದೆ. ಆದರೆ ಶಿವನಿಗೆ ಬಿಲ್ವಪತ್ರೆ ಅರ್ಪಿಸುವಾಗ ಎಚ್ಚರಿಕೆ ವಹಿಸಬೇಕು. ಏಕೆಂದರೆ ಬಿಲ್ವಪತ್ರೆ ಅರ್ಪಿಸುವಾಗ ಅದು ತುಂಡಾಗಿರಬಾರದು. ಹಾಗೆಯೇ ಎಲೆಯನ್ನು ಕೀಟಗಳು ತಿಂದಿರಬಾರದು. ಅರಿಶಿಣ. ಅರಿಶಿಣವ ಮಹಿಳೆಯರ ಆಕರ್ಷಣೆಗೆ ಸಂಬಂಧಿಸಿದೆ. ಭಗವಾನ್ ಶಿವನಿಗೆ ಅರಿಶಿಣವನ್ನು ಎಂದಿಗೂ ಅರ್ಪಿಸಲಾಗುವುದಿಲ್ಲ. ಶಾಸ್ತ್ರಗಳಲ್ಲಿ ಹೇಳುವಂತೆ ಶಿವಲಿಂಗವು ಪೌರುಷವನ್ನು ಸೂಚಿಸುತ್ತದೆ. ಆದರೆ ಅರಿಶಿಣವು ಸೌಂದರ್ಯವರ್ಧಕವಾಗಿದೆ. ಆದ್ದರಿಂದ ಶಿವನಿಗೆ ಅರಿಶಿಣವನ್ನು ಅರ್ಪಿಸಲಾಗುವುದಿಲ್ಲ. ಅರಿಶಿಣವನ್ನು ಅನೇಕ ದೇವರು ಮತ್ತು ದೇವತೆಗಳ ಪೂಜೆಯಲ್ಲಿ ಬಳಸಲಾಗುತ್ತದೆ. ಆದರೆ ಶಿವಲಿಂಗಕ್ಕೆ ಅಪ್ಪಿತಪ್ಪಿಯೂ ಅರಿಶಿಣ ಹಚ್ಚಬಾರದು. ಹೌದು, ಶಿವ ಪೂಜೆಯಲ್ಲಿ ಅರಿಶಿಣವನ್ನು ಅರ್ಪಿಸುವುದನ್ನು ನಿಷೇಧಿಸಲಾಗಿದೆ. ಏಕೆಂದರೆ ಅರಿಶಿಣವನ್ನು ಸ್ತ್ರೀಯರು ಬಳಸುವ ವಸ್ತು ಎಂದು ಪರಿಗಣಿಸಲಾಗುತ್ತದೆ ಮತ್ತು ಶಿವಲಿಂಗವನ್ನು ಪುರುಷ ಅಂಶವೆಂದು ಪರಿಗಣಿಸಲಾಗುತ್ತದೆ. ಕುಂಕುಮ. ಶಿವನನ್ನು ಲಯಕರ್ತಕನೆಂದು ಕರೆಯಲಾಗುತ್ತದೆ. ಶಿವಲಿಂಗದ ಮೇಲೆ ಕುಂಕುಮವನ್ನು ಎಂದಿಗೂ ಅರ್ಪಿಸಬಾರದು. ಏಕೆಂದರೆ ಶಿವನು ಹಣೆಯ ಮೇಲೆ ಬೂದಿಯನ್ನು ಹಚ್ಚಿಕೊಳ್ಳುತ್ತಾನೆ. ಇವನು ಕುಂಕುಮಕ್ಕಿಂತ ಬೂದಿಯನ್ನು ಯಾವಾಗಲೂ ಅನ್ವಯಿಸುತ್ತಾನೆ ಎಂಬುದು ಸಾರ್ವತ್ರಿಕ ಸತ್ಯ.
ತುಂಡಾದ ಅಕ್ಕಿ. ತುಂಡಾದ ಅಥವಾ ಮುರಿದ ಅಕ್ಕಿಯನ್ನು ಶಿವನಿಗೆ ಅರ್ಪಿಸಬಾರದು. ಏಕೆಂದರೆ ಮುರಿದ ಅಥವಾ ತುಂಡಾದ ಅಕ್ಕಿಯನ್ನು ಶಿವನಿಗೆ ಅರ್ಪಿಸುವುದು ಅಶುಭವೆಂದು ಪರಿಗಣಿಸಲಾಗಿದೆ. ವಾಸ್ತವವಾಗಿ ಮುರಿದ ಅಕ್ಕಿಯನ್ನು ಶಿವನಿಗೆ ಮಾತ್ರವಲ್ಲ, ಯಾವುದೇ ದೇವತೆಗಳಿಗೂ ಅರ್ಪಿಸಬಾರದು. ಕಂಚಿನ ಪಾತ್ರೆಯಲ್ಲಿ ಹಾಲು ಅಥವಾ ನೀರಿನ ಅಭಿಷೇಕ. ಶಿವನಿಗೆ ಹಾಲು ಅಥವಾ ಮೊಸರನ್ನು ಅರ್ಪಿಸುವಾಗ ಕಂಚಿನ ಪಾತ್ರೆ ಬಳಸಬಾರದು. ಯಾವುದೇ ಸಂದರ್ಭದಲ್ಲಿ ಕಂಚಿನ ಪಾತ್ರೆಯಲ್ಲಿ ಶಿವನಿಗೆ ಹಾಲನ್ನು ಅರ್ಪಿಸಬಾರದು. ಹಾಗೆಯೇ ಶಿವಲಿಂಗಕ್ಕೆ ಅಭಿಷೇಕ ಮಾಡುವಾಗ ನಿಮ್ಮ ಬೆರಳುಗಳನ್ನು ನೀರು, ಹಾಲು ಅಥವಾ ಮೊಸರಿಗೆ ತಾಕಿಸಬಾರದು. ಕಂಚಿನ ಪಾತ್ರೆಯನ್ನು ಶಿವನಿಗೆ ಹಾಲನ್ನು ಅರ್ಪಿಸುವುದರಿಂದ ಶುಭ ಫಲ ಸಿಗುವುದಿಲ್ಲ ಎಂದು ಹೇಳಲಾಗುತ್ತದೆ. ಕೆಂಪು ಹೂಗಳು. ಶಿವನನ್ನು ಪೂಜಿಸುವಾಗ ಯಾವುದೇ ಕೆಂಪು ಬಣ್ಣದ ವಸ್ತುಗಳನ್ನು ಬಳಸಬಾರದು. ಮುಖ್ಯವಾಗಿ ದಾಸವಾಳದ ಹೂಗಳಂತಹ ಕೆಂಪು ಹೂಗಳನ್ನು ಬಳಸಬಾರದು. ಇದು ಶಿವನನ್ನು ಸಂತೋಷಪಡಿಸುವ ಬದಲು ಕೋಪಗೊಳಿಸುತ್ತದೆ. ಶಿವನಿಗೆ ತೆಂಗಿನಕಾಯಿಯನ್ನು ಅರ್ಪಿಸುವಾಗ ನಾವು ತೆಂಗಿನಕಾಯಿಯನ್ನು ಒಡೆದು ಎಳನೀರು ಹೊರಚೆಲ್ಲಿ ತೆಂಗಿನಕಾಯಿಯನ್ನು ಮಾತ್ರ ಶಿವನಿಗೆ ಅರ್ಪಿಸಬೇಕು. ಶಿವಲಿಂಗಕ್ಕೆ ಸುತ್ತು. ಶಿವಪುರಾಣದ ಪ್ರಕಾರ ನಾವು ಎಂದಿಗೂ ಶಿವಲಿಂಗಕ್ಕೆ ಸಂಪೂರ್ಣ ಪ್ರದಕ್ಷಿಣೆ ತೆಗೆದುಕೊಳ್ಳಬಾರದು. ಯಾವಾಗಲೂ ಅರ್ಧ ಸುತ್ತನ್ನು ತೆಗೆದುಕೊಳ್ಳಿ ಮತ್ತು ನೀವು ಪ್ರಾರಂಭಿಸಿದ ಸ್ಥಳಕ್ಕೆ ಯಾವಾಗಲೂ ಹಿಂತಿರುಗಿ. ನೀವು ಪೂರ್ಣ ಸುತ್ತನ್ನು ತೆಗೆದುಕೊಂಡರೆ ಅದನ್ನು ದೂಷಣೆಗಾಗಿ ತಡೆದುಕೊಳ್ಳುತ್ತದೆ. ಪೂಜೆಯ ವೇಳೆಯಲ್ಲಿ ಸ್ಟೀಲ್ ತಟ್ಟೆಯಲ್ಲಿ ಶಿವಲಿಂಗವನ್ನು ಇರಿಸಬಾರದು. ಹಿತ್ತಾಳೆಯಿಂದ ಮಾಡಿದ ಯಾವುದೇ ಪರಿಕರ ಇಲ್ಲವೇ ಪಾತ್ರೆಯನ್ನು ದೇವರಿಗೆ ಅರ್ಪಿಸಬೇಡಿ. ಬದಲಿಗೆ ತಾಮ್ರವನ್ನು ಪೂಜೆಗೆ ಬಳಸಿ. ಬಿಲ್ವಪತ್ರೆಯಿಂದ ಶಿವಪೂಜೆ ಮಾಡಲು ನಿಯಮಗಳು. ಒಂದು, ನೆಲದ ಮೇಲೆ ಬಿದ್ದಿರುವ ಬಿಲ್ವಪತ್ರೆಗಳನ್ನು ಆರಿಸಿ ಪೂಜೆ ಮಾಡಬಾರದು. ಎರಡು, ಹುಳುವಿನಿಂದ ರಂಧ್ರಗಳಿರುವ ಬಿಲ್ವಪತ್ರೆಯನ್ನು ಪೂಜಿಸಬಾರದು. ಮೂರು, ಮೂರಕ್ಕಿಂತಲೂ ಕಡಿಮೆ ದಳಗಳಿರುವ ಬಿಲ್ವಪತ್ರೆಯನ್ನು ಪೂಜಿಸಬಾರದು. ನಾಲ್ಕು, ಸೀಳಿದಂತಿರುವ ಬಿಲ್ವಪತ್ರೆಗಳನ್ನು ಪೂಜೆ ಮಾಡಬಾರದು. ಐದು, ಒಣಗಿ ಹೋದ ಬಿಲ್ವಪತ್ರೆಗಳಿಂದ ಪೂಜೆ ಮಾಡಿದರೆ ಪ್ರಾಣಿ ಹತ್ಯೆ ದೋಷ ಬರುತ್ತದೆ. ಆರು, ಬಾಡಿ ಹೋದ ಅಥವಾ ಕೊಳೆತ ಹೋದ ಬಿಲ್ವಪತ್ರೆಗಳು ಪೂಜೆಗೆ ನಿಷಿದ್ಧವಾಗಿದೆ. ಏಳು, ಬಿಲ್ವಪತ್ರೆಯ ದಳಗಳು ಒಂದೇ ಮೂಲದಿಂದ ಬಂದಿರಬೇಕು. ಕಡ್ಡಿಯ ಬೇರೆ ಬೇರೆ ಭಾಗದಲ್ಲಿ ಅಂಟಿಕೊಂಡಂತಿರಬೇಕು. ಎಂಟು, ದೇವರಿಗೆ ಬಿಲ್ವಪತ್ರೆಯನ್ನು ಪೂಜಿಸಿದಾಗ ಬಿಲ್ವಪತ್ರೆಯ ಮೂಲವು ನೆಲವನ್ನು ನೋಡುವಂತೆ ಇರಬೇಕು. ಒಂಬತ್ತು, ಪೂಜೆ ಮಾಡುವ ವೇಳೆ ಬಿಲ್ವಪತ್ರೆಯ ದಳಗಳ ಹಸಿರು ಬಣ್ಣವು ನಮ್ಮ ಕಡೆ ತಿರುಗಿರಬೇಕು. ಹತ್ತು, ಕೆಲವು ಪೂಜೆ ಮಾಡಿದ ಒಣಗಿದ ಬಿಲ್ವಪತ್ರೆಯನ್ನು ಪುಡಿ ಮಾಡಿಸುತ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಇದನ್ನು ನಾಭಿಗಿಂತ ಕೆಳಗೆ ಬಳಸಲೇಬಾರದು. ಹನ್ನೊಂದು, ಅಷ್ಟೋತ್ತರದ ಮೂಲಕ ಬಿಲ್ವಪತ್ರೆಯ ಪೂಜೆಯನ್ನು ಮಾಡಬಹುದು. ಮುಖ್ಯವಾಗಿ ಅಮಾವಾಸ್ಯೆಯ ದಿನ ಶಿವನಿಗೆ ಬಿಲ್ವಪತ್ರೆಯಿಂದ ಪೂಜೆ ಮಾಡಿದರೆ ದೃಷ್ಟಿದೋಷದಿಂದ ಪಾರಾಗಬಹುದು. ಇದರೊಂದಿಗೆ ಬೆಲ್ಲವನ್ನು ದಾನ ನೀಡಿದರೆ ಅಪಮೃತ್ಯುವನ್ನು ಗೆಲ್ಲಬಹುದು. ಈ ಪೂಜೆಯಿಂದ ಮನೆಯಲ್ಲಿರುವ ಋಣಾತ್ಮಕ ಶಕ್ತಿಯನ್ನು ದೂರಗೊಳಿಸಬಹುದು. ಹನ್ನೆರಡು, ಶಿವನಿಗೆ ಪೂಜೆ ಮಾಡುವ ವೇಳೆ ನಮ್ಮ ಮುಖವು ಉತ್ತರ ಅಥವಾ ಪೂರ್ವ ದಿಕ್ಕನ್ನು ನೋಡುವಂತಿರಬೇಕು. ಹದಿಮೂರು, ಶ್ರೀಗಂಧವನ್ನು ಕುಂಕುಮದ ಬದಲಿಗೆ ಬಳಸಲಾಗುತ್ತದೆ. ಭಗವಾನ್ ಶಿವನಿಗೆ ಕೆಂಪು ಸಿಂಧೂರವನ್ನು ಅರ್ಪಿಸುವುದು ಅವನನ್ನು ಅಪಹಾಸ್ಯ ಮತ್ತು ಅವಮಾನಕ್ಕೆ ಒಳಪಡಿಸುವುದಕ್ಕೆ ಸಮಾನ. ಶಿವ, ಶಂಕರ, ಈಶ್ವರ, ಪರಮೇಶ್ವರ ಹೀಗೆ ವಿವಿಧ ನಾಮಗಳಿಂದ ಕರೆಯಲಾಗುವುದು. ಶಿವನು ಅತ್ಯಂತ ಸರಳ ಹಾಗೂ ಭಕ್ತಿಯನ್ನು ಮೆಚ್ಚುವ ದೇವರು. ಅಪಾರ ಶಕ್ತಿಯನ್ನು ಹೊಂದಿರುವ ಶಿವದೇವನು ತನ್ನ ಭಕ್ತರ ಆಶಯವನ್ನು ಬಹುಬೇಗ ಈಡೇರಿಸುವನು. ಹಾಗಾಗಿ ಶಿವನ ಕೋಪಕ್ಕೆ ಕಾರಣವಾಗುವ ವಸ್ತುಗಳನ್ನು ಶಿವಲಿಂಗ ಅಥವಾ ಶಿವನ ಪೂಜೆಗೆ ಬಳಸದೆ ಅವನಿಗೆ ಪ್ರಿಯವಾದ ವಸ್ತುಗಳನ್ನು ನಿರ್ಮಲ ಮನಸ್ಸಿನಿಂದ ಅರ್ಪಿಸಬೇಕು. ಆಗ ನಮ್ಮ ಜೀವನದಲ್ಲಿ ಸುಖ ಸಂತೋಷ ನೆಲೆಸುವುದು, ಮನದಿಂಗಿತಗಳು ಸುಲಭವಾಗಿ ನೆರವೇರುವುದು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಸ್ನೇಹಿತರೆ, ಧನ್ಯವಾದಗಳು.